ಶ್ರೀಮಠದ ಪರವಾಗಿ ಕೇಳ್ಕೊಳ್ತಾ ವೇದಿಕೆಗೆ ಆಗಮಿಸಬೇಕಾಗಿ ಇಲ್ಲಿ ನೆರೆದಿರುವಂತಹ ಎಲ್ಲ ಅವರ ಅಭಿಮಾನಿಗಳ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ. ಇವರೊಂದಿಗೆ ಕಲಾವಿದರಾದಂಥ ಗೌರವ್ ಗರಿಯಾರ್ ಮತ್ತು ಪ್ರದ್ಯುಮ್ನ ಕರ್ಪೂರ್ ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೆ. ಅವರ ಪಯಣದ ಹಾದಿಯನ್ನ ನೋಡಿದಾಗ ಅವರು ನೆರೆ ರಾಜ್ಯದ ಮಗಳು ಅನ್ನೋದೇನೆ ಒಂದು ದೊಡ್ಡ ಹೆಮ್ಮೆ ಆಗಿತ್ತು. ಆದರೆ ಈಗ ಇನ್ನೊಂದು ಸುತ್ತು ಕಾಲರ್ ಮೇಲ್ ಮಾಡ್ಕೊಳ್ಳುವಂಥ ಅವಕಾಶ, ಈ ರಾಜ್ಯದ ಸೊಸೆಯಾಗಿ ಶಿವಶ್ರೀ ಸ್ಕಂದ ಪ್ರಸಾದ್ ಅವರು ಬಂದಿರುವಂಥದ್ದು. ಮತ್ತು ದೀಪಾವಳಿ ನವದಂಪತಿಗಳಿಗೆ ಬಹಳ ವಿಶೇಷವಾದಂತಹ ಸಂದರ್ಭ ಆಗಿರುತ್ತೆ. ಎಲ್ಲರಿಗೂ ಈ ಹಿಂದೂ ಧರ್ಮದಲ್ಲಿ ದೀಪಾವಳಿ ಒಂದು ವಿಶೇಷವಾದಂತಹ ಸಂದರ್ಭ, ಹಬ್ಬ ಹೌದು. ಆದರೆ ಇವತ್ತು ಇವರಿಬ್ಬರಿಗೆ ಇನ್ನೂ ವಿಶೇಷವಾಗಿರುವಂಥದ್ದು ಮೊದಲ ವರ್ಷದ ದೀಪಾವಳಿಯನ್ನ ಆಚರಿಸ್ತಾ ಇರುವಂತಹ ಈ ನವ ದಂಪತಿಗಳಿಗೆ, ಶಿವಶ್ರೀ ಸ್ಕಂದ ಪ್ರಸಾದ್ ಅವರಿಗೆ ಮತ್ತು ಶ್ರೀಯುತ ತೇಜಸ್ವಿ ಸೂರ್ಯ ಅವರಿಗೆ ಶ್ರೀ ಸಂಸ್ಥಾನದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಒಂದು ಹೆಚ್ಚಿನ ಸುತ್ತಿನ ಹಬ್ಬದ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ. ಈ ನಾಡಿನ ಸೊಸೆ ಶಿವಶ್ರೀ ಸ್ಕಂದ ಪ್ರಸಾದ್ ಅವರ ಹಾದಿಯೇ ಒಂದು ವಿಭಿನ್ನವಾಗಿರುವಂಥದ್ದು. ನಾವು ಭಕ್ತಿ ವಿಚಾರ ಅಂತ ಬಂದಾಗ ದಾಸ್ಯ, ಸಖ್ಯ, ಆತ್ಮನಿವೇದನೆ ಇವೆಲ್ಲ ಬಹುಶಃ ಈ ಕಾಲಕ್ಕೆ ಸ್ವಲ್ಪ ಕಷ್ಟ ಮಾರ್ಗ ಅಂತ ಅನ್ನಿಸಬಹುದು. ಹಾಗಾಗಿಯೇ ಕಲಿಯುಗದಲ್ಲಿ ಸ್ಮರಣೆ, ಕೀರ್ತನೆ ಇಷ್ಟೇ ಸಾಕು ಅಂತ ಬಲ್ಲವರು ಹೇಳಿರುವಂಥದ್ದು. ಸ್ಮರಣೆಯೊಂದೇ ಸಾಲದೆ ಗೋವಿಂದನ ನಾಮವೊಂದೇ ಸಾಲದೆ ಅನ್ನುವಂಥ ಮಾತನ್ನ ನಿತ್ಯ ಸತ್ಯವಾಗಿಸ್ತಾ ಇರೋರು ಶಿವಶ್ರೀ ಸ್ಕಂದ ಪ್ರಸಾದ್ ಅವರು. ಈ ಒಂದು ಕಲಾ ಪ್ರಕಾರ ನಾಮ ಸಂಕೀರ್ತನೆ ಅನ್ನುವಂಥ ಒಂದು ಕಲಾ ಪ್ರಕಾರಕ್ಕೆ ಮಾತ್ರವಲ್ಲ, ನಮ್ಮ ಸನಾತನ ಧರ್ಮದ ಉಳಿವಿಗೆ ಮತ್ತು ಬೆಳೆವಿಗೆ ಈ ಭಕ್ತಿ ಮಾರ್ಗ ಒಂದು ದೊಡ್ಡ ಕೊಡುಗೆಯನ್ನ ಕೊಡೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಆ ಭಕ್ತಿ ಮಾರ್ಗದ ಮುಖಾಂತರ ಮತ್ತು ಈ ನಾಮ ಸಂಕೀರ್ತನೆ ಅನ್ನುವಂಥ ಒಂದು ವಿಶೇಷ ಕಲಾ ಪ್ರಕಾರದ ಮುಖಾಂತರ ಈ ಸನಾತನ ಧರ್ಮಕ್ಕೆ ಒಂದು ಗಟ್ಟಿತನವನ್ನ ಕೊಡ್ತಾ ಇರುವಂಥ ಈ ದೇಶವೇ ಮೆಚ್ಚುವಂಥ ಕಲಾವಿದೆ ವಿದುಷಿ ಶ್ರೀಮತಿ ಶಿವಶ್ರೀ ಸ್ಕಂದ ಪ್ರಸಾದ್ ಅವರಿಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಮಹಾನ್ ಕಲಾವಿದೆಗೆ ಹಾರ್ಮೋನಿಯಂ ವಾದನದಲ್ಲಿ ಅತ್ಯಂತ ಭರವಸೆಯ ವಾದಕರಾದಂಥ ಶ್ರೀಯುತ ಗೌರವ್ ಗದಿಯಾರ್ ಅವರು ಸಹಕರಿಸಿದ್ದಾರೆ. ಅವರಿಗೂ ಸಹ ಶ್ರೀಮಠದ ಪರವಾಗಿ, ಇಲ್ಲಿ ನೆರೆದಿರೋ ಎಲ್ಲ ಕಲಾಭಿಮಾನಿಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಮತ್ತು ಮತ್ತೋರ್ವ ಉದಯೋನ್ಮುಖ ಭರವಸೆಯ ವಾದಕ ಶ್ರೀ ಪ್ರದ್ಯುಮ್ನ ಕರ್ಪೂರ್ ಅವರಿಗೂ ಸಹ ಶ್ರೀ ಸಂಸ್ಥಾನದ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ, ಇದೀಗ ಮಾತಿಗೆ ಕೆಲ ಹೊತ್ತು ತೆರೆಯನ್ನ ಎಳಿತಾ ಶಿವಶ್ರೀ ಅವರ ಗಾನಾಮೃತಕ್ಕೆ ನಾವೆಲ್ಲ ಕಿವಿಯಾಗೋಣ.
ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ಇಲ್ಲಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿರೋದಕ್ಕೆ ಹಾರ್ದಿಕ ಧನ್ಯವಾದಗಳು. ಒಂದು ಆಶೀರ್ವಾದ ಇದು ದೀಪಾವಳಿ ಹಬ್ಬದ ಶುಭ ಪರ್ವ. ನಮಗೆಲ್ಲರಿಗೂ ನಾಮ ಸಂಕೀರ್ತನೆ ಮಾಡುವ ಒಂದು ಅವಕಾಶ ಸಿಕ್ಕಿದೆ ಇವತ್ತು. ಇಲ್ಲಿ ನಾವು ಮಾತ್ರ ಹಾಡಲ್ಲ, ನೀವೆಲ್ಲರೂ ಜೊತೆಗೆ ಹಾಡಬೇಕು ಅಂತ ನಾನು ಈಗ ಕೇಳ್ಕೊತೀನಿ. ಇದು ನಮ್ಮ ಕಾನ್ಸರ್ಟ್ ಅಲ್ಲ, ನಾವೆಲ್ಲರೂ ಒಟ್ಟಿಗೆ ಭಗವಂತನಿಗೆ ಒಂದು ಸಮರ್ಪಣೆ ಮಾಡಬೇಕು ಇವತ್ತು. ಸೊ ಎಲ್ಲರೂ ಜೊತೆಗೆ ಹಾಡಿ, ನಾಮಾವಳಿ ಎಲ್ಲ ಹಾಡ್ಬೋದು. ಓಂ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ರಾಮ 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 ರಾಮ. ಬಿಟ್ಟು ಹೋಗುವಾಗ ಪುರಂದರ ವಿಠಲನ ಧ್ಯಾನ, ಬಿಟ್ಟು ಹೋಗುವಾಗ ದೇಹ ಬಿಟ್ಟು ಹೋಗುವಾಗ ಪುರಂದರ ವಿಠಲನ ಧ್ಯಾನ ಒದಗದೋ ರಾಮ ರಾಮ. ದೇಹ ಬಿಟ್ಟು ಹೋಗುವಾಗ ಪುರಂದರ ವಿಠಲನ ಧ್ಯಾನ ಒದಗದೋ ರಾಮ ರಾಮ ಸೀತಾ ರಾಮಾಯಣೀರೋ ಅಮರಪತಿಯ ದಿವ್ಯನಾಮ, ಅಮರಪತಿಯ ದಿವ್ಯನಾಮ ಅಂದು ಒದಗದೋ ರಾಮ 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 ಸೀತಾ ರಾಮಾಯಣೀರೋ ರಾಮಾಯಣೀರೋ ಸೀತಾ ರಾಮಾಯಣೀರೋ.